ನಮಸ್ಕಾರ ಸ್ನೇಹಿತರೆ, S N C all in one ಚಾನೆಲ್ನ ಇನ್ನೊಂದು ವಿಶೇಷ ವಿಡಿಯೋಗೆ ಸ್ವಾಗತ. ಇವು ಸ್ವರಚಿತ ಸುಭಾಷಿತಗಳು. ಒಂದರಿಂದ ಹತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ಅತಿ ಉಪಯುಕ್ತವಾಗಂತ ಆಗ್ತಕ್ಕಂಥವು. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಪೂರ್ತಿ ನೋಡಿ, ವಿಡಿಯೋಗೊಂದು ಲೈಕ್ ಕೊಟ್ಟು ಎಷ್ಟು ಸಾಧ್ಯನೋ ಅಷ್ಟು ಶೇರ್ ಮಾಡಿ. ಯಾವುದಾದರೂ ದುರ್ಬಲ ಕ್ಷಣದಲ್ಲಿ ಆಡಿದ ಅಹಿತಕರ ಮಾತು ಜೀವನ ಪರ್ಯಂತ ದ್ವೇಷಿಸುವಂತೆ ಮಾಡುತ್ತದೆ. ದುರ್ಬಲ ಕ್ಷಣದ ನಿರ್ವಹಣೆ ಕಲಿಯಬೇಕು. ಹಣಕ್ಕಾಗಿ ಯಾರ ಬಳಿಯೂ ಕೈಚಾಚಬಾರದು. ಇದರಿಂದ ಅವರ ದೃಷ್ಟಿಯಲ್ಲಿ ಅತ್ಯಂತ ತುಚ್ಛವಾಗಿ ಕಾಣುತ್ತೇವೆ. ಮಾತು ಕಡಲೊಳಗಿನ ಚಿಪ್ಪಿನಂತೆ, ಮೌನ ಚಿಪ್ಪೊಳಗಿನ ಮುತ್ತಿನಂತೆ. ಮಾತು ಮುತ್ತಾಗಬೇಕು, ಕುತ್ತಾಗಬಾರದು. ಸದಾ ಕಡಲಿನಂತೆ ಭೋರ್ಗರೆಯುವ ಮನಸ್ಸನ್ನು ಹಿಡಿತದಲ್ಲಿಡಲು ವಿವೇಕವೆಂಬ ಅಸ್ತ್ರ ಸದಾ ಜಾಗೃತಗೊಳಿಸಿ ಇಟ್ಟುಕೊಳ್ಳಬೇಕು. ವಿವೇಕ ಎನ್ನುವುದು ಸಿಡಿಲಿನಂತೆ ಶಕ್ತಿಶಾಲಿ. ಅದನ್ನು ಸರಿಯಾದ ಸಮಯದಲ್ಲಿ ಸರಿಯಾಗಿ ಬಳಸಲು ಕಲಿತಿರಬೇಕು. ಅಜ್ಞಾನ ಎನ್ನುವುದು ಆಲಸಿಯ ಶತ್ರು, ಸುಜ್ಞಾನವೆಂಬುದು ಅಜ್ಞಾನಿಯ ಶತ್ರು. ಅಜ್ಞಾನ ಮತ್ತು ಸುಜ್ಞಾನಗಳೆರಡೂ ಕೆಟ್ಟವರ ಶತ್ರು. ಸದಾಕಾಲ ಅದೃಷ್ಟವನ್ನು ನಂಬಿಕೊಂಡು ಕುಳಿತುಕೊಳ್ಳಬಾರದು. ತಮಗಿರುವ ಅದ್ಭುತವಾದ ಶಕ್ತಿಯ ಬಗ್ಗೆ ಅರಿವಿರಬೇಕು. ಸ್ವಶಕ್ತಿಯೇ ಎಲ್ಲಕ್ಕಿಂತ ಶಕ್ತಿಶಾಲಿ. ಔದಾರ್ಯವೆನ್ನುವುದು ಹುಟ್ಟುಗುಣವಲ್ಲ, ಅದು ಜೀವನವಿಡೀ ಕಲಿತು ಬದುಕಿನಲ್ಲಿ ಅಳವಡಿಸಿಕೊಳ್ಳಬೇಕಾದ ಒಂದು ಮೌಲ್ಯ. ಬೆಲೆಯು ವಸ್ತುಗಳನ್ನು ಮೌಲ್ಯಯುತಗೊಳಿಸಿದರೆ ಮಾನವರು ಮೌಲ್ಯವನ್ನು ವಸ್ತುವಾಗಿಸಿ ಬಿಡುತ್ತಾರೆ, ಬೆಲೆಯನ್ನು ಕಳೆಯುತ್ತಾರೆ. ಅಭಿಪ್ರಾಯ ಎನ್ನುವುದು ಒಮ್ಮೆ ಸ್ಥಿರವಾಗಿ ಮೂಡಿದರೆ ಬದಲಾಯಿಸುವುದು ತುಂಬ ಕಷ್ಟಕರ. ಒಂದೊಮ್ಮೆ ಬದಲಾದರೂ ಅದು ಒಡೆದ ಕನ್ನಡಿಯಂತಿರುತ್ತದೆ. ಅರಿತು ಮಾತನಾಡಿದರೆ ಬರುವ ಅಪಾಯ ಸರಿದು ಹೋಗಬಹುದು, ಮರೆತು ಮಾತನಾಡಿದರೆ ಅಪಾಯ ಎಗರಿ ಬರಬಹುದು. ತೆಗೆದುಕೊಳ್ಳುವ ನಿಲುವು ಅಚಲವಾಗಿರಬೇಕು. ಅದಕ್ಕೆ ಅಚಲವಾದ ತಿಳಿವು ಇರಲೇಬೇಕು. ತಿಳಿವಿಗೆ ಬಲವಾದ ಅಡಿಪಾಯವಿರಲೇಬೇಕು. ಬಾಂಧವ್ಯವೆನ್ನುವುದು ಬಂಧುರವಾಗಬೇಕೇ ಹೊರತು ಬಂಧನವಾಗಬಾರದು. ನಗು ಮತ್ತು ಅಳು ಒಂದು ನಾಣ್ಯದ ಎರಡು ಮುಖಗಳು. ಒಂದರ ಮೌಲ್ಯ ತಿಳಿಯಬೇಕಾದರೆ ಇನ್ನೊಂದರ ಅನುಭವ ಇರಲೇಬೇಕು. ಕಳೆದು ಹೋದ ಕ್ಷಣಗಳನ್ನು ಪದೇ ಪದೇ ನೆನಪಿಸಿಕೊಳ್ಳಬಾರದು. ಅದು ಒಳಿತೇ ಆಗಿರಲಿ, ಕೆಡುಕೇ ಆಗಿರಲಿ, ಈಗಿರುವ ಕ್ಷಣವನ್ನು ಮಾತ್ರ ಜೀವಿಸಬೇಕು.
ಇವಾಗಿತ್ತು ಇಂದಿನ ಸ್ವರಚಿತ ಸುಭಾಷಿತಗಳು. ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ.